ಆಲೂರು ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಟಿಎನ್ ನಾರಾಯಣಗೌಡ ಬಂಧನವನ್ನು ಖಂಡಿಸಿ ತಾಲೂಕಾ ಘಟಕದಿಂದ ತಾಲೂಕಾ ಅಧ್ಯಕ್ಷರಾದ ನಟರಾಜ್ ಮತ್ತು ರಘು ಪಾಳ್ಯ ಹಾಗೂ ಕಾರ್ಯಕರ್ತರ ಸಮ್ಮುಖದಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಪ್ರತಿಭಟನೆಯನ್ನು ನಡೆಸಲಾಯಿತು. ಪ್ರತಿಭಟನೆ ಸಂದರ್ಭದಲ್ಲಿ ಸುದ್ದಿವಾಹಿನಿಯ ಜೊತೆ ಮಾತನಾಡಿದ ತಾಲೂಕಾ ಅಧ್ಯಕ್ಷರಾದ ನಟರಾಜ್ ಅವರು, ಕಳೆದ ಒಂದು ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಟಿಎ ನಾರಾಯಣಗೌಡ ನೇತೃತ್ವದಲ್ಲಿ ನಡೆದಂತಹ ಕನ್ನಡ ಅಭಿಮಾನ ಅಭಿಯಾನ ಜಾಥಾದಲ್ಲಿ ಅನ್ಯ ಭಾಷೆಯ ನಾಮಫಲಕವನ್ನು ತೆಗೆಸಿ ಕನ್ನಡ ನಾಮಫಲಕ ಹಾಕಬೇಕೆನ್ನುವ ಉದ್ದೇಶದಲ್ಲಿ ಹೊರಟಾಗ ಸರ್ಕಾರದ ಕುಮ್ಮಕ್ಕಿನಿಂದ ಪೊಲೀಸರು ಬಂಧನವನ್ನ ಮಾಡಿದ್ದಾರೆ. ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡರವರನ್ನ ಬಂಧಿಸಿರುವುದನ್ನ ಖಂಡಿಸುತ್ತೇವೆ. ಅವರನ್ನ ಬಿಡುಗಡೆ ಮಾಡದಿದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಪ್ರತಿಭಟನೆಯನ್ನ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ನಟರಾಜ್, ಜಿಲ್ಲಾ ಪಂಚಾಯಿತಿ ಕಾರ್ಯದರ್ಶಿ ರಘು ಪಾಳ್ಯ, ನಗರ ಅಧ್ಯಕ್ಷರು ಆನಂದ್, ಪಟ್ಟಣ ಪಂಚಾಯಿತಿ ಸದಸ್ಯರು ತೌಫಿಕ್, ಉಪಾಧ್ಯಕ್ಷರಾದ ಶಶಿ ನಲ್ಲೂರು ಹಾಗೂ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಶಾಂತ್ ನಿಲುವಾಗಿಲು, NKS TV4, Aluru.
ಬುಧವಾರ ನಮ್ಮ ಸಮರಸಿಂಹ ಅಣ್ಣ ಟಿ.ಎನ್. ನಾರಾಯಣಗೌಡರು ಉತ್ತರ ಭಾರತದಿಂದ ಬಂದಂಥ ಹಿಂದಿ ವಾಲಗಳು ಏನು ಹಿಂದಿ ನಾಮಫಲಕ ಮತ್ತು ಇಂಗ್ಲೀಷ್ ನಾಮಫಲಕಗಳನ್ನು ಬಳಸ್ತಿದ್ರು. ಆ ನಾಮಫಲಕವನ್ನು ಸರ್ಕಾರ ಮತ್ತು ಮಹಾನಗರ ಪಾಲಿಕೆ ಆದೇಶವಿದ್ದರೂ ಕೂಡ ಧಿಕ್ಕರಿಸಿ ಅಲ್ಲಿಯ ಹಿಂದಿ ವಾಲಗಳು ಅವರ ಮಾತೃಭಾಷೆನ ಬಳಸ್ಕೊಂಡು ಮತ್ತು ಇಂಗ್ಲೀಷ್ನ ಬಳಸ್ಕೊಂಡು ದಬ್ಬಾಳಿಕೆ ಮಾಡ್ತಿರೋ ಆ ದಬ್ಬಾಳಿಕೆ ವಿರುದ್ಧ ಇವತ್ತು ನಮಗೆ ಗೊತ್ತು, ನಾರಾಯಣಗೌಡರು ಗುಡುಗಿದರೆ ವಿಧಾನಸೌಧ ನಡುಗುವುದು ಅಂತ ಕೇಳಿದ್ದೀವಿ. ಅದೇ ರೀತಿ ಕನ್ನಡವೇ ಜಾತಿ ಕನ್ನಡವೇ ಧರ್ಮ ಎಂಬ ಘೋಷವಾಕ್ಯದೊಂದಿಗೆ ನಾರಾಯಣಗೌಡರು ಯಾವುದೇ ಒಂದು ರಾಜಕೀಯೇತರವಾಗಿ, ಜಾತಿಯೇತರವಾಗಿ, ಪಕ್ಷಾತೀತವಾಗಿ ಇಲ್ಲಿ ತನಕ 25 ವರ್ಷದಿಂದ ಕನ್ನಡ ನಾಡು ನುಡಿ ಜಲದ ಬಗ್ಗೆ, ಗಡಿಯ ಬಗ್ಗೆ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ನಾಯಕರನ್ನ ಬಂಧನ ಮಾಡಿದರೆ ಈ ಸರ್ಕಾರಕ್ಕೆ ನನ್ನ ಧಿಕ್ಕಾರವಿರಲಿ. ಜೊತೆಗೆ ಇವರು ಏನು ಬಿಡುಗಡೆಗೊಳಿಸಲ್ಲ ಅಂದರೆ ಬೃಹತ್ ಮಟ್ಟದಲ್ಲಿ ನಾವು ಆಲೂರು ತಾಲೂಕು ಘಟಕದ ವತಿಯಿಂದ ಇವತ್ತೇನು ಸಾಧಾರಣವಾಗಿ ಮಾಡಿದ್ವಿ, ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಹೋರಾಟದ ಮಾಡ್ತೀವಿ. ಕೂಡಲೇ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕು ಅಂತ ಮನವಿ ಮಾಡ್ತಾ ಇದ್ವಿ.
27ನೇ ತಾರೀಕು ಬೆಂಗಳೂರು ಮಹಾನಗರದಲ್ಲಿ ಕನ್ನಡ ನಾಮಫಲಕ ಆಂದೋಲನ ಆರಂಭಿಸಿದಂಥ ಸಂದರ್ಭದಲ್ಲಿ ಪೊಲೀಸು ರಾಜ್ಯ ಸರ್ಕಾರ ಅವರನ್ನು ಬಂಧನ ಮಾಡಿದೆ. ಬಹುತೇಕ ಅನ್ಯ ರಾಜ್ಯದಿಂದ ಬಂದು ಇಲ್ಲಿ ಮಾಡೋಂಥ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅವರು ನಾಮಫಲಕದಲ್ಲಿ ಬೇರೆ ಬೇರೆ ಅನ್ಯ ಭಾಷೆಗಳನ್ನ ಹಾಕಿದ್ದಾರೆ. ಅದು ಬಹುತೇಕ ಕಡ್ಡಾಯವಾಗಿ ಇಲ್ಲಿ ಕರ್ನಾಟಕ ಆಗಿರೋದ್ರಿಂದ ಕನ್ನಡ ಮಹತ್ವ ಕೊಡಬೇಕು, ಕನ್ನಡ ಭಾಷೆಯಲ್ಲೇ ಇರಬೇಕು ಅಂತ ನಮ್ಮ ರಾಜ್ಯ ನಾಯಕರು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಇವತ್ತಿನ ರಾಜ್ಯ ಸರ್ಕಾರ ಅವ್ರನ್ನ ಬಂಧಿಸಿ ಅವ್ರನ್ನ ಬಂಧನದಲ್ಲಿ ಒಳಪಡಿಸಿದೆ. ನಾವು ಏನು ಈ ಹೋರಾಟದ ಮೂಲಕ ತಿಳಿಸ್ತಾ ಇದ್ದೀವಿ ಅಂದರೆ, ನಾರಾಯಣಗೌಡರನ್ನ ಈಗಲೇ ಬಿಡುಗಡೆಗೊಳಿಸ್ಬೇಕು, ಇಲ್ಲ ಅಂದರೆ ನಾವು ಪ್ರತಿಭಟನೆ ಉಗ್ರ ರೂಪಕ್ಕೆ ಮಾಡ್ತೀವಿ. ಯಾಕೆಂದರೆ ಅವರು ಈ ನಾಡಿನ ಪರವಾದ ಹೋರಾಟ ಅದು. ಕನ್ನಡ ನಾಮಫಲಕ ಹಾಕೋದು ಇಲ್ಲಿ ಎಲ್ಲ ಭಾಷೆ ಗೊತ್ತಿರೋ ಅಂಥವ್ರು ಇರೋಲ್ಲ. ಹಾಗಾಗಿ ಕನ್ನಡ ನಾಮಫಲಕ ಅನಿವಾರ್ಯ ಇರೋದ್ರಿಂದ ಕನ್ನಡ ನಾಮಫಲಕ ಎಲ್ಲ ತಾಲೂಕು ಕೇಂದ್ರ ಆಗಲಿ, ಜಿಲ್ಲಾ ಕೇಂದ್ರ ಆಗಲಿ, ರಾಜ್ಯದಲ್ಲಿ ಕನ್ನಡ ಬಳಸಬೇಕು. ಅದರೊಟ್ಟಿಗೆ ಅವ್ರನ್ನ ಈಗಲೇ ರಾಜ್ಯ ಸರ್ಕಾರ ತಮ್ಮ ಹೋರಾಟದ ಒತ್ತಾಯದ ಮೂಲಕ ಅವ್ರನ್ನ ಈಗಲೇ ಬಿಡುಗಡೆಗೊಳಿಸ್ಬೇಕು ಅಂತ ಇದ್ರ ಮೂಲಕ ವಿನಂತಿ ಮಾಡ್ತೀವಿ.